ನಮಸ್ಕಾರ ವೀಕ್ಷಕರೇ, Kathajanana ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಶ್ರೀ ದತ್ತ ಚರಿತ್ರೆಯ ಮುಂದುವರಿದ ಭಾಗ ಐದು ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಒಮ್ಮೆ ಅಮರವಾಡದಲ್ಲಿ ಒಬ್ಬ ಬ್ರಾಹ್ಮಣ ಮತ್ತು ಆತನ ಪತ್ನಿ ಇಬ್ಬರೂ ಭಿಕ್ಷೆಯಿಂದ ಜೀವನ ಸಾಗಿಸುತ್ತಿದ್ದರು. ಆದರೂ ಅವರು ಯಾವ ದಿನವೂ ಅತಿಥಿಯನ್ನು ಹಸಿದಿರಲು ಬಿಡಲಿಲ್ಲ. ಒಂದು ದಿನ ಶ್ರೀ ಗುರುಗಳು ಭಿಕ್ಷೆಗೆ ಆ ಮನೆಯ ಬಾಗಿಲಿಗೆ ಬಂದರು. ಬ್ರಾಹ್ಮಣನು ಗುರುಗಳನ್ನು ನೋಡುತ್ತಿದ್ದಂತೆಯೇ ಅತಿ ಭಕ್ತಿಯಿಂದ ಕೈ ಮುಗಿದು ನಿಂತ. ಸ್ವಾಮಿ, ಸ್ವಲ್ಪ ತಂಗಿರಿ, ನನಗೆ ಹಂಚಲು ಅಲ್ಪ ಮಾತ್ರ ಆಹಾರವಿದೆ ಎಂದು ಹೇಳುತ್ತಾ ಆತನ ಮನೆಯಲ್ಲಿದ್ದ ಅವರೇಕಾಯಿ ಪಲ್ಯವನ್ನು ತಂದು ಭಕ್ತಿಯಿಂದ ಗುರುಗಳಿಗೆ ನೀಡುತ್ತಾನೆ. ಗುರುಗಳು ಆ ಅಲ್ಪ ಭಿಕ್ಷೆಯನ್ನು ಸ್ವೀಕರಿಸಿ ನಗುತ್ತಾ ಹೇಳಿದರು, ಭಿಕ್ಷೆಯು ದೊಡ್ಡದಾಗಲಿ ಚಿಕ್ಕದಾಗಲಿ ಶ್ರದ್ಧೆಯೇ ಮುಖ್ಯ, ಶುಭಮಸ್ತು ಎಂದು ಆಶೀರ್ವದಿಸಿ ಹೊರಟರು. ಹೋಗುವ ಮುಂಚೆ ಅವರು ಆ ಮನೆಯ ಅಂಗಣದ ಕೊನೆಯಲ್ಲಿ ಬೆಳೆದಿದ್ದ ಅವರೇಕಾಯಿ ಬಳ್ಳಿಯನ್ನೇ ಕಿತ್ತೆಸೆದರು. ಇದರಿಂದ ಆತನ ಪತ್ನಿಯು ಬೆಚ್ಚಿ ಬಿದ್ದಳು. ಅಯ್ಯೋ, ಆ ಬಳ್ಳಿ ನಮ್ಮ ಆಪತ್ತಿನ ದಿನಗಳಲ್ಲಿ ಉಪಯೋಗಕ್ಕೆಂದು ಬೆಳೆಸಿದ್ದು, ಗುರುಗಳು ಅದನ್ನೇ ಕಿತ್ತರು. ಈಗ ನಮಗೆ ಏನು ಆಶ್ರಯ? ಅವಳ ಕಣ್ಣೀರು ಹರಿಯತೊಡಗಿತು. ಆದರೆ ಬ್ರಾಹ್ಮಣನು ಶಾಂತವಾಗಿ ನಗುತ್ತಾ, ದುಃಖಿಸ್ಬೇಡ, ಅವರು ಯತಿಗಳ ರೂಪದ ಪರಮಾತ್ಮರು. ಬಳ್ಳಿ ಕಿತ್ತಿದ್ದರೆ ಅದರೊಳಗೆ ಯಾವುದೋ ರಹಸ್ಯವಿದೆ. ನಮ್ಮ ಬಡತನದ ಅಂತ್ಯವಾಗಲು ಅವರು ಈ ಕೆಲಸ ಮಾಡಿದ್ದಾರೆ ಎಂದು ನನಗೆ ಭಾವನೆ ಬರುತ್ತಿದೆ ಎಂದು ಹೇಳಿದನು. ನಂತರ ಅವರು ಆ ಬಳ್ಳಿಯ ಕಡೆಗೆ ಹೋದರು. ಅಲ್ಲಿ ಸ್ವಲ್ಪ ನೆಲ ಕಿತ್ತು ನೋಡಿದಾಗ ಅಲ್ಲಿ ಬಳ್ಳಿಯ ಬೇರುಗಳ ಕೆಳಗೆ ಚಿನ್ನದ ನಾಣ್ಯಗಳಿಂದ ತುಂಬಿದ ಕೊಡವೊಂದು ಮಿನುಗುತ್ತಿತ್ತು. ಆ ಕ್ಷಣದಲ್ಲಿ ಅವರಿಗೆ ನಡುಗುವಂತಾಯಿತು. ಅಯ್ಯೋ ದೇವರೇ, ಇದು ಹೇಗೆ ಸಾಧ್ಯ? ಇದು ನಮ್ಮ ಭಾಗ್ಯವಲ್ಲ, ಇದು ಶ್ರೀ ಗುರುಗಳ ಅನುಗ್ರಹ ಎಂದು ಖುಷಿಯಿಂದ ಅವರು ಆ ನಿಧಿ ಗುಪ್ತವಾಗಿಡಲು ನಿರ್ಧರಿಸಿ ಕೃತಜ್ಞತೆಯಿಂದ ಶ್ರೀ ಗುರುಗಳು ನೆಲೆಸಿದ್ದ ಕೃಷ್ಣಾ ಸಂಗಮಕ್ಕೆ ಹೊರಟರು. ಅವರು ಗುರುಗಳ ಮುಂದೆ ಶಿರಸಾವಹಿಸಿ ಪ್ರಣಾಮ ಮಾಡಿ ಗುರುಗಳಿಗೆ ಕೃತಜ್ಞತೆ ಅರ್ಪಿಸಿದರು. ನಂತರ ಅವರ ಜೀವನದಲ್ಲಿ ಎಂದಿಗೂ ಬಡತನ ಕಾಣಿಸಲಿಲ್ಲ.
ನಂತರ ಶ್ರೀ ನೃಸಿಂಹ ಸರಸ್ವತಿ ಯತಿಗಳು ಔದುಂಬರ ವೃಕ್ಷದ ಸನ್ನಿಧಿಯಲ್ಲೇ ನೆಲೆಸಿದ್ದರು. ಆ ಸ್ಥಳವು ಕೃಷ್ಣಾ ನದಿಯ ತೀರ, ನಿಶ್ಶಬ್ದ, ಪವಿತ್ರ, ದೇವರ ಸಾನ್ನಿಧ್ಯದಿಂದ ತುಂಬಿದ ತಾಣ. ಒಮ್ಮೆ ಆ ಊರಿನ ಕೆಲವು ಜನರಿಗೆ ಒಂದು ಪ್ರಶ್ನೆ ಉಂಟಾಯಿತು. ಗುರುಗಳು ಭಿಕ್ಷೆಗೆ ಹೋಗುತ್ತಿಲ್ಲ, ಆದರೆ ಅವರು ಹೇಗೆ ಆಹಾರ ಪಡೆಯುತ್ತಾರೆ ಎಂದು. ಒಬ್ಬ ಗ್ರಾಮಸ್ಥನು ಹೇಳಿದನು, ನಾವು ಯಾರನ್ನಾದರೂ ಕಾವಲುಗಾರನನ್ನಾಗಿ ನೇಮಿಸೋಣ. ಗುರುಗಳು ರಾತ್ರಿ ಏನು ಮಾಡುತ್ತಾರೆ ಎಂಬುದನ್ನು ನೋಡೋಣ. ಹೀಗೆ ಒಬ್ಬ ಕಾವಲುಗಾರನನ್ನು ನೇಮಿಸಲಾಯಿತು. ಅವನು ಆ ರಾತ್ರಿ ಔದುಂಬರದ ಹತ್ತಿರ ಅಡಗಿ ನಿಂತನು. ಮಧ್ಯರಾತ್ರಿ ಸಮಯದಲ್ಲಿ ಕಾವಲುಗಾರನು ಕಣ್ಣು ಬಿಟ್ಟು ನೋಡುತ್ತಿದ್ದ. ಅಕಸ್ಮಾತ್ ನದಿಯ ತೀರದಿಂದ ದಿವ್ಯ ಪ್ರಕಾಶ ಹರಿಯಿತು. ಆ ಪ್ರಕಾಶದೊಳಗೆ ಅರುವತ್ತು ನಾಲ್ಕು ಯೋಗಿನಿಯರು. ಅವರು ಗಗನದಿಂದ ಇಳಿದು ಶ್ರೀ ಗುರುಗಳಿಗೆ ಭಿಕ್ಷೆ ನೀಡತೊಡಗಿದರು. ನದಿಯು ಆ ಸಮಯದಲ್ಲಿ ಇಬ್ಬಾಗವಾಗಿ ಬಾಗಿತ್ತು. ಯೋಗಿನಿಯರಿಗೆ ದಾರಿ ನೀಡಲು ನೀರೇ ವಿಭಜಿತವಾಗಿತ್ತು. ಆ ದೃಶ್ಯ ಕಾವಲುಗಾರನ ಕಣ್ಣು ತುಂಬಿ ನಡುಗುವಂತೆ ಮಾಡಿತು. ಅವನ ಹೃದಯದಲ್ಲಿ ಭಯ, ಆದರೆ ಕಣ್ಣಿನಲ್ಲಿ ದರ್ಶನದ ಆನಂದ. ಬೆಳಗ್ಗೆ ಆತ ಗ್ರಾಮಕ್ಕೆ ಓಡಿ ಬಂದು ಈ ವಿಷಯವನ್ನು ಎಲ್ಲರಿಗೂ ಹೇಳಿದ. ಜನರು ಬೆಚ್ಚಿ ಬಿದ್ದರು. ಇದು ಮಾನವನ ಕಾರ್ಯವಲ್ಲ, ಇದು ಪರಮಾತ್ಮನ ಲೀಲೆ ಎಂದು ಗುರುಗಳಿಗೆ ನಮಿಸಿದರು. ಅಲ್ಲೇ ಹತ್ತಿರದ ಹೊಲದಲ್ಲಿ ಒಬ್ಬ ಅಂಬಿಗ ಇದ್ದ. ಅವನಿಗೂ ಶ್ರೀಗುರುಗಳ ಬಗ್ಗೆ ಅಪಾರ ಗೌರವ. ಒಮ್ಮೆ ಆತನು ನದಿಯ ತೀರದಲ್ಲಿ ಗುರುಗಳನ್ನು ನೋಡಿದ. ಹೃದಯದಲ್ಲಿ ಪ್ರೀತಿಯಿಂದ ಬಂದು ಕೈ ಮುಗಿದು ನಿಂತ. ಗುರುದೇವ, ನೀವು ಪರಮಾತ್ಮನ ಸ್ವರೂಪಿ. ನಾನು ಕೇವಲ ಅಂಬಿಗ. ನನ್ನ ಜೀವನಕ್ಕೂ ಕರುಣೆ ತೋರಿಸಿ. ಸ್ವಾಮಿ, ಕಾಶಿ ಪ್ರಯಾಗದ ಮಾಘಸ್ನಾನವು ಅತಿ ಪವಿತ್ರವೆಂದು ಕೇಳಿದ್ದೇನೆ. ನಾನು ಅಜ್ಞಾನಿ. ಆ ಪವಿತ್ರ ಯಾತ್ರೆಯ ಫಲವನ್ನು ನನಗೆ ತಿಳಿಸಿರಿ ಎಂದನು. ಶ್ರೀ ಗುರುಗಳು ನಗುತ್ತಾ ಹಸ್ತದಲ್ಲಿ ಕಮಂಡಲ ಹಿಡಿದು ಹೇಳಿದರು, ಇದನ್ನು ಬಲವಾಗಿ ಹಿಡಿದುಕೋ. ಆಗ ಅಂಬಿಗನು ಅವರ ಪಾದಗಳ ಹತ್ತಿರ ಕುಳಿತುಕೊಂಡು ಕಮಂಡಲವನ್ನು ಹಿಡಿಯುತ್ತಾನೆ. ಆ ಕ್ಷಣದಲ್ಲೇ ಶ್ರೀ ಗುರುಗಳು ತಮ್ಮ ಯೋಗಶಕ್ತಿಯಿಂದ ಅವನನ್ನು ಕ್ಷಣಾರ್ಧದಲ್ಲಿ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಕರೆದೊಯ್ದರು. ಅವನ ಕಣ್ಣ ಮುಂದೆ ಹರಿದಿತು ಗಂಗೆಯ ದಿವ್ಯ ಪ್ರವಾಹ. ಪ್ರಯಾಗ ಕ್ಷೇತ್ರದಲ್ಲಿ ತಪಸ್ವಿಗಳು, ದೇವತೆಗಳನ್ನು ಕಂಡನು. ಅಂಬಿಗನ ಹೃದಯದಲ್ಲಿ ಆನಂದದ ಅಲೆಗಳು ಎದ್ದವು. ಅವನ ಕಣ್ಣು ನೀರಿನಿಂದ ತುಂಬಿತ್ತು. ಅಷ್ಟರಲ್ಲಿ ಗುರುಗಳ ಧ್ವನಿ ಕೇಳಿಸಿತು.
ಈ ದರ್ಶನ ಯೋಗಶಕ್ತಿಯ ಫಲ. ಭಕ್ತಿ ಇದ್ದರೆ ಯಾತ್ರೆಯೇ ಇಲ್ಲದೆ ತೀರ್ಥದ ಫಲ ದೊರಕುತ್ತದೆ. ಅಂಬಿಗನು ಕಣ್ಣೀರು ತೊಳೆದು ಪ್ರಣಾಮ ಮಾಡಿ ಅವನ ಮನಸ್ಸು ಗುರುಸ್ಮರಣೆಯಲ್ಲೇ ಲೀನವಾಯಿತು. ಇದಾದ ಬಳಿಕ ಶ್ರೀಗುರುಗಳು ಭೀಮಾ ಮತ್ತು ಅಮರಜಾ ನದಿಗಳ ಸಂಗಮದಲ್ಲಿರುವ ಗಾಣಿಗಾಪುರಕ್ಕೆ ತೆರಳಿದರು. ಆ ಊರಿನಲ್ಲಿ ಒಂದು ಬ್ರಾಹ್ಮಣ ದಂಪತಿ ಕುಟುಂಬ ಇತ್ತು. ಅವರು ದರಿದ್ರರು, ಆದರೆ ಭಕ್ತಿಯಲ್ಲಿ ಶ್ರೀಮಂತರು. ಒಂದು ದಿನ ಆ ಬ್ರಾಹ್ಮಣ ಪತ್ನಿಯು ತನ್ನ ಪತಿಗೆ ಹೇಳಿದರು, ನಾವು ನೂರು ರೂಪಾಯಿಗಳನ್ನು ಬಡ್ಡಿಗೆ ತೆಗೆದುಕೊಂಡು ಕಷ್ಟದಲ್ಲಿದ್ದೇವೆ. ಆ ಹಣ ತಿರುಗಿಸಲು ಈಗಾಗಲೇ ಸಾಧ್ಯವಿಲ್ಲ. ಆ ದೇಣಿಗೆಯಿಂದಲೇ ನಾನು ಹಗಲು ರಾತ್ರಿ ಚಿಂತೆಯಲ್ಲಿ ಇದ್ದೇನೆ. ಅವಳು ಕಣ್ಣೀರಿಟ್ಟು ಹೇಳುತ್ತಿದ್ದಂತೆಯೇ ಅಕಸ್ಮಾತ್ ಮನೆಯೊಳಗೆ ಅದೃಶ್ಯವಾದ ಧ್ವನಿ ಕೇಳಿಸಿತು. ನನಗೆ ನನ್ನ ನೂರು ರೂಪಾಯಿಗಳು ಕೊಡು, ಕೊಡದಿದ್ದರೆ ನಿನ್ನ ವಂಶವನ್ನೇ ಹಾಳು ಮಾಡುತ್ತೇನೆ ಎಂದು. ಇದರಿಂದ ಭಯಗೊಂಡ ಅವಳು ನಡುಗಿದಳು. ಅವಳ ಪತಿಗೂ ಆ ಧ್ವನಿ ಕೇಳಿಸಿತು. ಆದರೆ ಇಬ್ಬರೂ ಅದನ್ನು ತಡೆಯಲು ಸಾಧ್ಯವಾಗಲಿಲ್ಲ. ನಂತರ ಅಲ್ಲೇ ಪಕ್ಕದಲ್ಲಿ ಇದ್ದ ಒಂದು ಜೋಯಿಷರ ಬಳಿಗೆ ತೆರಳಿದಾಗ, ನೀನು ಶ್ರೀ ಗುರುಪಾದುಕೆಯ ಸೇವೆ ಮಾಡು, ಅವರು ನಿನ್ನ ಪಾಪಗಳನ್ನು ನಾಶಪಡಿಸುತ್ತಾರೆ. ನಿನ್ನ ಶಕ್ತಿಗೆ ತಕ್ಕಂತೆ ಆ ಬ್ರಾಹ್ಮಣನ ಸಾಲವನ್ನು ಪಾವತಿಸು ಎಂದರು. ಅವಳು ಮೂರು ದಿನ ಉಪವಾಸವಿದ್ದು ಪಾದುಕೆಗೆ ಸೇವೆ ಮಾಡಿದಳು. ಆ ರಾತ್ರಿ ಮತ್ತೆ ಆ ಪ್ರೇತ ಬಂತು. ನನ್ನ ಹಣ ಕೊಡು, ಇಲ್ಲದಿದ್ದರೆ ನಿನ್ನ ವಂಶ ನಾಶವಾಗುತ್ತದೆ ಎಂದಿತು. ಅವಳು ಬೆದರಿದಳು. ಆ ದಂಪತಿಗಳು ಬೆಳಗ್ಗೆ ಶ್ರೀಗುರುಗಳ ಮೊರೆ ಹೋದರು. ಗುರುವೇ, ಒಂದು ಪ್ರೇತ ನನ್ನನ್ನು ಹಿಂಸಿಸುತ್ತಿದೆ, ಅವನಿಗೆ ನಾನು ಹಣ ಕೊಡಬೇಕಾಗಿದೆ ಎಂದು ಹೇಳುತ್ತಿದೆ. ಶ್ರೀ ಗುರುಗಳು ನಗುತ್ತಾ ಕರುಣೆಯಿಂದ ಹೇಳಿದರು, ಆ ಪ್ರೇತವನ್ನು ಇಲ್ಲಿ ಕರೆತರು ಎಂದರು. ಆಕೆ ಪ್ರಾರ್ಥನೆ ಮಾಡುತ್ತಿದ್ದಂತೆಯೇ ಆ ಪ್ರೇತದ ಧ್ವನಿ ಪ್ರತ್ಯಕ್ಷವಾಯಿತು. ಗುರುವೇ, ಈ ಸ್ತ್ರೀ ನನಗೆ ನೂರು ರೂಪಾಯಿ ಸಾಲ ಮಾಡಿದ್ದಳು. ಆ ಸಾಲ ತೀರಿಸಲಿಲ್ಲ. ನಾನು ಆತ್ಮಹತ್ಯೆ ಮಾಡಿಕೊಂಡೆ. ಅದರಿಂದ ಪ್ರೇತನಾದೆ. ಈಗ ನನ್ನ ಹಕ್ಕನ್ನು ಕೇಳುತ್ತಿದ್ದೇನೆ ಎಂದಿತ್ತು. ಶ್ರೀ ಗುರುಗಳು, ನಿನಗೆ ಹಣ ಸಿಗುತ್ತದೆ, ಆದರೆ ಅವಳನ್ನು ಕಾಡಬಾರದು. ನಿನ್ನ ಪ್ರೇತ ಜನ್ಮವನ್ನು ನಾನು ಕಳೆಯುತ್ತೇನೆ ಎಂದರು. ನಂತರ ಗುರುಗಳು ಆ ಬ್ರಾಹ್ಮಣ ಪತ್ನಿಗೆ ಹತ್ತು ದಿನ ಸಂಸ್ಕಾರ ಮಾಡಿಸು, ಆಹಾರ ದಾನ ಮಾಡು ಎಂದು ಸಲಹೆ ನೀಡಿದರು. ಈ ಸಲಹೆಯನ್ನು ಸ್ವೀಕರಿಸಿದ ಅವಳು ಗುರುಗಳು ಹೇಳಿದ ಎಲ್ಲಾ ಕಾರ್ಯವನ್ನು ಮಾಡಿದ ನಂತರ ಆ ಪ್ರೇತವು ಮುಕ್ತಿಯನ್ನು ಪಡೆಯಿತು.
ಶ್ರೀ ಗುರುಗಳು ಆ ಸ್ತ್ರೀಯನ್ನು ಕರುಣೆಯಿಂದ ಆಶೀರ್ವದಿಸಿ, ನಿನಗೆ ಇಬ್ಬರು ಪುತ್ರರು ಜನಿಸಲಿ, ಪೂರ್ಣಾಯುಷಿಯುಳ್ಳವರಾಗಲಿ ಎಂದರು. ಶೀಘ್ರದಲ್ಲೇ ಆಕೆಗೆ ಇಬ್ಬರು ಪುತ್ರರು ಜನಿಸಿದರು. ದಂಪತಿಗಳು ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ಕೆಲವು ತಿಂಗಳುಗಳ ನಂತರ ಒಂದು ದುಃಖದ ಘಟನೆ ನಡೆಯಿತು. ಎರಡನೇ ಮಗುವಿಗೆ ಧನುರ್ವಾಯು ಕಾಯಿಲೆ ಬಿದ್ದು ಸತ್ತು ಹೋಗುತ್ತದೆ. ಇದರಿಂದ ಬೇಜಾರಾದ ಆಕೆಯು ಶ್ರೀ ಗುರುಗಳನ್ನು ಪ್ರಾರ್ಥಿಸತೊಡಗಿದಳು. ಅದೇ ಸಮಯದಲ್ಲಿ ಅವಳ ಮುಂದೆ ಒಬ್ಬ ಬ್ರಹ್ಮಚಾರಿ ಬಂದನು. ಅವನ ಮುಖದಲ್ಲಿ ಪ್ರಕಾಶ, ಕಣ್ಣುಗಳಲ್ಲಿ ದಯೆ, ಮಾತಿನಲ್ಲಿ ಶಾಂತಿ. ಆತನೇ ಶ್ರೀ ಗುರು ನೃಸಿಂಹ ಸರಸ್ವತಿ ಯತಿಗಳು. ಆದರೆ ಅವರು ಬ್ರಹ್ಮಚಾರಿಯ ರೂಪದಲ್ಲಿ ಇದ್ದರು. ಅವನು ತಾಯಿಯ ಮುಂದೆ ನಿಂತು ಮೃದು ಸ್ವರದಲ್ಲಿ ಕೇಳಿದನು, ತಾಯಿ, ನೀನು ಯಾಕೆ ಇಷ್ಟು ದುಃಖದಲ್ಲಿದ್ದೀಯೆ? ಈ ಲೋಕದ ಬದುಕು ಶಾಶ್ವತವಲ್ಲ. ಯಾವುದು ಹುಟ್ಟಿದೆಯೋ ಅದು ಒಂದು ದಿನ ನಾಶವಾಗುವುದು. ಹಾಗಾದರೆ ನೀವು ಅಳುವುದು ಯಾಕೆ? ತಾಯಿ ಕಣ್ಣೀರಿಟ್ಟು ಉತ್ತರಿಸಿದಳು, ನಿನ್ನ ಮಾತು ಸತ್ಯ. ಆದರೆ ನನ್ನ ಮಗನಿಗೆ ಶ್ರೀ ಗುರುಗಳು ಜೀವದ ವರ ಕೊಟ್ಟಿದ್ದರು. ಆ ಮಗ ಸಾಯುವುದೆಂದು ನಂಬಲಾಗುತ್ತಿಲ್ಲ. ನಾನು ಶ್ರೀ ಗುರುಗಳ ಮೇಲೆ ಪೂರ್ಣ ವಿಶ್ವಾಸ ಹೊಂದಿದ್ದೆ. ಆದರೆ ಈಗ ಅವರ ವರ ವ್ಯರ್ಥವಾಯಿತೇನೋ ಅನ್ನಿಸುತ್ತಿದೆ. ಬ್ರಹ್ಮಚಾರಿಯು ನಗುತ್ತಾ ಮೃದು ಧ್ವನಿಯಲ್ಲಿ ಹೇಳಿದರು, ತಾಯಿ, ವಿಶ್ವಾಸವೆಂದರೆ ಅಡಚಣೆಯಲ್ಲೂ ನಾಶವಾಗದ ನಂಬಿಕೆ. ಗುರುಗಳು ಸುಳ್ಳು ಹೇಳುವುದಿಲ್ಲ. ನಿನ್ನ ಮಗನ ದೇಹ ನಾಶವಾಗಿದೆ, ಆದರೆ ಆತ್ಮ ನಿತ್ಯ. ಆತ್ಮ ಎಂದಿಗೂ ಸಾಯುವುದಿಲ್ಲ ಎಂದರು. ಇದನ್ನು ಕೇಳಿದ ಆಕೆ ತಲೆಯಾಡಿಸಿ ಹೇಳಿದಳು, ಬ್ರಹ್ಮಚಾರಿಗಳೇ, ನಿಮ್ಮ ಉಪದೇಶ ಸತ್ಯವೇ. ಆದರೆ ನನ್ನ ಮಗನನ್ನು ಶ್ರೀ ಗುರುಗಳು ಕರುಣೆಯಿಂದ ನೀಡಿದ್ದರು. ಆಗ ಅವರ ಮಾತು ಸುಳ್ಳಾಗುವುದೇ? ನಾನು ಈಗಲೇ ಶ್ರೀ ಗುರುಗಳ ಪಾದಗಳ ಬಳಿಗೆ ಹೋಗಿ ನನ್ನ ಪ್ರಾಣವನ್ನು ಅರ್ಪಿಸುತ್ತೇನೆ. ಅವಳು ಮಗುವಿನ ಶವವನ್ನು ಎತ್ತಿಕೊಂಡು ನೇರವಾಗಿ ಶ್ರೀ ಗುರುಪಾದುಕೆಯ ಸನ್ನಿಧಿಗೆ ಹೊರಟಳು. ಜನರು ಶವ ಸಂಸ್ಕಾರ ಮಾಡಲು ಒತ್ತಾಯಿಸುತ್ತಿದ್ದರು. ಆದರೆ ಅವಳು ಶವವನ್ನು ಬಿಡದೆ ಅಪ್ಪಿಕೊಂಡು ಅಳುತ್ತಲೇ ಕುಳಿತಳು. ಅದೇ ಸಮಯದಲ್ಲಿ ಆಕಾಶದೊಳಗಿಂದ ಪವಿತ್ರ ಮಂಜು ಹರಡಿತು. ದೇವದೀಪದಂತೆ ಬೆಳಕು ಹರಿಯಿತು. ಶ್ರೀ ಗುರುಗಳು ಆಕೆಯ ಮುಂದೆ ಪ್ರತ್ಯಕ್ಷವಾಗಿ, ತಾಯಿ, ನಿನ್ನ ಮಗ ಸಾಯಲಿಲ್ಲ. ಭಸ್ಮವನ್ನು ಅವನ ದೇಹಕ್ಕೆ ಹಚ್ಚು, ಸ್ವಲ್ಪ ಬಾಯಿಗೆ ಹಾಕು, ಅವನು ಜೀವಂತನಾಗುವನು ಎಂದರು. ಅವಳು ತಕ್ಷಣ ಪಾದುಕೆಯ ಭಸ್ಮವನ್ನು ತೆಗೆದು ಮಗುವಿನ ದೇಹಕ್ಕೆ ಹಚ್ಚಿದಳು.
ಕ್ಷಣಾರ್ಧದಲ್ಲೇ ಮಗುವಿನ ಅಂಗಗಳು ಚಲಿಸಲು ಶುರುವಾದವು. ಮಗ ಕಣ್ಣು ತೆರೆದು ಹೇಳಿದ, "ಅಮ್ಮ, ನನಗೆ ಹಸಿವಾಗಿದೆ" ಎಂದ. ಅವಳು ಕಣ್ಣೀರಿನಲ್ಲಿ ನಗುತ್ತಾ ಅವನನ್ನು ಎತ್ತಿಕೊಂಡು ಹೃದಯಕ್ಕೆ ಅಪ್ಪಿಕೊಂಡಳು. ಜನರು ಅಚ್ಚರಿಯಿಂದ ಆ ಮಗುವನ್ನು ನೋಡಲು ಬಂದರು. ಎಲ್ಲರೂ ಒಂದೇ ಮಾತು ಹೇಳಿದರು, "ಗುರು ಸೇವೆಯಿಂದ ಅಸಾಧ್ಯವೂ ಸಾಧ್ಯವಾಯಿತು. ಇದು ಕೇವಲ ದತ್ತಗುರುಗಳ ಕೃಪೆ." ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.